ಸ್ವಾಮಿ ವಿವೇಕಾನಂದರು ಜೀವನ ಮತ್ತು ಸಂದೇಶ. ಒಮ್ಮೆ ಭಾರತದಲ್ಲಿ ನರೇಂದ್ರನಾಥ ದತ್ತ ಎಂಬ ಪ್ರತಿಭಾವಂತ ಬಾಲಕ ಜನಿಸಿದನು. ಈತನು ಮುಂದೆ ಜಗತ್ತಿನಲ್ಲಿ ಸ್ವಾಮಿ ವಿವೇಕಾನಂದ ಎಂದು ಖ್ಯಾತನಾದ. ಅಧ್ಯಾತ್ಮದಲ್ಲಿ ಅಪಾರ ಆಸಕ್ತಿ ಹೊಂದಿದ್ದ ವಿವೇಕಾನಂದರು 1863ರಲ್ಲಿ ಕೋಲ್ಕತ್ತಾದಲ್ಲಿ ಜನಿಸಿದರು. ಬಾಲ್ಯದಿಂದಲೂ ಬುದ್ಧಿವಂತ, ಧೈರ್ಯಶಾಲಿ ಮತ್ತು ಪ್ರಶ್ನೆ ಮಾಡುವ ಸ್ವಭಾವದವರಾಗಿದ್ದ ಇವರು ಧರ್ಮ, ಭಗವಂತ ಮತ್ತು ಆತ್ಮದ ಕುರಿತು ಆಳವಾಗಿ ಅರಿಯಲು ಪ್ರಯತ್ನಿಸಿದರು. ಬಾಲ್ಯದಲ್ಲೇ ತಮ್ಮ ಗುರುಗಳಾದ ಶ್ರೀ ರಾಮಕೃಷ್ಣ ಪರಮಹಂಸರನ್ನು ಭೇಟಿಯಾಗಿ ಅವರ ಶಿಷ್ಯರಾದರು. ರಾಮಕೃಷ್ಣರು ವಿವೇಕಾನಂದರಿಗೆ ಜೀವನದ ಗುರಿ ಮತ್ತು ಸೇವೆಯ ಮಾರ್ಗವನ್ನು ತೋರಿಸಿದರು. ನೀನು ದೇವರ ಸೇವೆ ಮಾಡಬೇಕೆಂದರೆ ಮಾನವನ ಸೇವೆ ಮಾಡಬೇಕು ಎಂಬ ಗುರುಗಳ ಮಾತನ್ನು ವಿವೇಕಾನಂದರು ಅಕ್ಷರಶಃ ಪಾಲಿಸಿದರು. ಗುರುಗಳ ನಿಧನದ ನಂತರ ವಿವೇಕಾನಂದರು ಅವರ ಸಂದೇಶವನ್ನು ಜಗತ್ತಿಗೆ ಸಾರಲು ಮಹಾಸಂಕಲ್ಪ ತೊಟ್ಟರು. 1893ರಲ್ಲಿ ಅಮೆರಿಕದ ಶಿಕಾಗೋದಲ್ಲಿ ನಡೆದ ಧರ್ಮಸಭೆಯಲ್ಲಿ ಭಾಗವಹಿಸಿ ಅಮೆರಿಕದ ಸಹೋದರರು ಮತ್ತು ಸಹೋದರಿಯರೇ ಎಂಬ ಮಾತುಗಳಿಂದ ಎಲ್ಲರ ಮನಸೂರೆಗೊಂಡರು. ಅವರ ಭಾಷಣವು ಧರ್ಮ ಸಹಿಷ್ಣುತೆ ಮತ್ತು ವೈಜ್ಞಾನಿಕ ದೃಷ್ಟಿಕೋನದ ಕುರಿತಾಗಿದ್ದು, ಇದು ಭಾರತೀಯ ಸಂಸ್ಕೃತಿಯ ಮಹತ್ವವನ್ನು ಜಗತ್ತಿಗೆ ಪರಿಚಯಿಸಿತು. ವಿವೇಕಾನಂದರು ಆಧುನಿಕ ಯುಗದಲ್ಲಿ ಯೋಗ, ಧರ್ಮ ಮತ್ತು ಮಾನವ ಸೇವೆಯ ಮಹತ್ವವನ್ನು ಸಾರಿದರು. ಅವರು ರಾಮಕೃಷ್ಣ ಮಠ ಹಾಗೂ ರಾಮಕೃಷ್ಣ ಮಿಷನ್ ಸಂಸ್ಥೆಗಳನ್ನು ಸ್ಥಾಪಿಸಿ ಶಿಕ್ಷಣ, ಆರೋಗ್ಯ ಮತ್ತು ಸಾಂಸ್ಕೃತಿಕ ಅಭಿವೃದ್ಧಿಗೆ ಆದರ್ಶ ಸೇವೆ ಸಲ್ಲಿಸಿದರು. ಸ್ವಾಮಿ ವಿವೇಕಾನಂದರು ಯುವಕರಿಗೆ ಸದಾ ಪ್ರೇರಣೆಯ ಮೂಲ. ಉತ್ತಿಷ್ಠತ ಜಾಗ್ರತ ಪ್ರಾಪ್ಯ ವರಾನ್ನಿಬೋಧತ, ಎದ್ದು ನಿಲ್ಲಿ, ಜಾಗೃತರಾಗಿ ಗುರಿಯನ್ನು ಸಾಧಿಸಿ ಎಂಬ ಅವರ ಸಂದೇಶವು ಇಂದಿಗೂ ಯುವ ಮನಸ್ಸುಗಳನ್ನು ಉದ್ದೀಪನಗೊಳಿಸುತ್ತದೆ. 1902ರಲ್ಲಿ ಕೇವಲ 39ನೇ ವಯಸ್ಸಿನಲ್ಲಿ ವಿವೇಕಾನಂದರು ನಿಧನರಾದರೂ ಅವರ ಆದರ್ಶಗಳು, ಭಾಷಣಗಳು ಮತ್ತು ಗ್ರಂಥಗಳು ನಮ್ಮೆಲ್ಲರೊಡನೆ ಜೀವಂತವಾಗಿವೆ. ಸ್ವಾಮಿ ವಿವೇಕಾನಂದರ ಜೀವನ ಪಾಠಗಳು. ಆತ್ಮವಿಶ್ವಾಸವು ಮುಖ್ಯ. ನಮ್ಮ ಸಾಮರ್ಥ್ಯಗಳಲ್ಲಿ ನಂಬಿಕೆ ಇಡುವುದು ಯಶಸ್ಸಿಗೆ ಮೊದಲ ಹೆಜ್ಜೆ. ಸೇವೆಯೇ ಸಚ್ಚಿದ ಧರ್ಮ, ಮಾನವ.